ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ನಿನ್ನೆ ಎಲ್ಲರ ಅಕೌಂಟಿಗೆ ಕ್ರೆಡಿಟ್ ಆಗಿದೆ ರೈತರಿಗೆ. ಸೊ ನೀವು ಚೆಕ್ ಮಾಡ್ಕೊಳ್ಳಿ ಬಂದಿದೆಯಾ ಅಂತ. ಗೂಗಲ್ಗೆ ಹೋಗಿ ಪಿ ಎಂ ಕಿಸಾನ್ ಅಂತ ಟೈಪ್ ಮಾಡಿದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋ your status ಅಂತ ಕಾಣಿಸ್ತಾ ಇದೆಲ್ಲ, ಮೊಬೈಲಲ್ಲೇ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ಬರೀರಿ. ಅದು ಗೊತ್ತಿಲ್ಲ ಅಂದರೆ ಇಲ್ಲಿ ನೋ your registration number ಅಂತ ಬ್ಲೂ ಕಲರಲ್ಲಿ ಬಾಕ್ಸ್ ಇದೆಲ್ಲ, ಕ್ಲಿಕ್ ಮಾಡಿದರೆ mobile number O T P ಕೊಟ್ಟರೆ ರಿಜಿಸ್ಟರ್ ನಂಬರನ್ನು ತೋರಿಸ್ತಾರೆ. ಅದನ್ನೆಲ್ಲಾದರೂ ಬರೆದಿಟ್ಕೊಂಡು ಇಲ್ಲಿ ಟೈಪ್ ಮಾಡಿ. ಇದರಿಂದ ನಿಮಗೆ ನಿಮ್ಗೆ ಇ ಕೆ ವೈ ಸಿ ಆಗಿದೆಯಾ, ಪ್ರಾಬ್ಲಮ್ ಏನೂ ಇಲ್ವಾ, ಅಪ್ಡೇಟ್ ಆಗಿದೆಯಾ ಆಧಾರ್ ಕಾರ್ಡ್ ಎಲ್ಲದು ಕೂಡ ಇಲ್ಲಿ ಗೊತ್ತಾಗುತ್ತೆ. ಸೊ ಈಗ ನಾವು ಅಮೌಂಟನ್ನು ಚೆಕ್ ಮಾಡೋಣ. ಪಿ ಎಫ್ ಎಮ್ ಎಸ್ ಅಂತ ಗೂಗಲ್ಗೆ ಹೋಗಿ ಟೈಪ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ಬಂದುಬಿಟ್ಟು ನೀವು D B T details, track D B T details ಲಾಸ್ಟಿಗೆ ಇದಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ನೀವು ಇಲ್ಲಿ ಒಂದು ಸ್ಕೀಮ್ನ ಕ್ಯಾಟಗರಿಯನ್ನು ಸೆಲೆಕ್ಟ್ ಮಾಡಬೇಕು. ಪಿ ಎಮ್ ಕಿಸಾನ್ ಅಂತಂದು ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಇದ್ರಲ್ಲಿ ನರೇಗಾ ಅಮೌಂಟ್ ಬರ್ತಾ ಇರುತ್ತಲ್ವ. ಸೊ ಹಾಗಾಗಿ ಪಿ ಎಮ್ ಕಿಸಾನ್ ಅಂತ ಮಾಡ್ಕೊಳ್ಳಿ. ಪೇಮೆಂಟ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಇವಾಗ ಬರೆದ್ರಲ್ಲ I D, ಅದನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಳಿ ಕೆಳಗಡೆ ಬಾಕ್ಸಲ್ಲಿ. ಸೊ ಅದಾದಮೇಲೆ ಕ್ಯಾಪ್ಚಾ ಕೋಡ್ ಕೆಳಗಡೆ ಏನು ಕೊಟ್ಟಿದ್ದಾರೋ ಅದನ್ನ ಎಂಟರ್ ಮಾಡಿ ಸಬ್ಮಿಟನ್ನು ಕೊಟ್ಟರೆ ನೋಡಿ ನೀವು ಯಾವ್ಯಾವೆಲ್ಲ ಅಮೌಂಟ್ ತೊಗೊಂಡಿದ್ದೀರಾ, ನಿಮ್ಮ ಎಲ್ಲ ಕಂಪ್ಲೀಟ್ ಡೀಟೇಲ್ಸು, ನಿಮ್ಮ ಹೆಸರು, ಎಫ್ ಐ ಡಿ ನಂಬರು, ಯಾವ ಊರು, ಎಲ್ಲ ಡೀಟೇಲ್ಸು ಸಿಗುತ್ತೆ. ನೀವು ಎಷ್ಟೆಷ್ಟು ಹಣವನ್ನು ತೊಗೊಂಡಿದ್ದೀರಾ, ಎಷ್ಟು ಈ ಹದಿನೇಳು ಕಂತಿನ ತನಕ, ಹದಿನಾರನೇ ಕಂತಲ್ವಾ, ಇಲ್ಲಿ ತನಕನೂ ಕೂಡ ಹಣ ತೊಗೊಂಡಿದ್ದೀರಾ, ಯಾವ ಡೇಟಿಗೆ ಅನ್ನೋದು ಎಲ್ಲವೂ ಕೂಡ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಓಕೆನಾ? ಮೊಬೈಲಲ್ಲಿ ಈಸಿಯಾಗಿ ಚೆಕ್ ಮಾಡ್ಕೋಬೋದಾಗಿರುತ್ತೆ.